ಏನು, ಮಹಾತ್ಮ ಗಾಂಧೀಜಿಯವರು ಚಿನ್ನದಿಂದ ತಯಾರಿಸಿರೋ ಕನ್ನಡಕ ಧರಿಸಿದ್ರ ಮತ್ತು ಈ ಕನ್ನಡಕವನ್ನು ಹರಾಜಿನಲ್ಲಿಟ್ಟಾಗ ಇದು ಎಷ್ಟು ಕೋಟಿಗೆ ಮಾರಾಟವಾಗಿದೆ ಅಂತ ನಿಮಗೆ ಗೊತ್ತಾದ್ರೆ ನೀವು ಖಂಡಿತ ಶಾಕ್ ಆಗ್ತೀರಾ. ಮತ್ತು ಪ್ರಸ್ತುತ ಸಕ್ಸಸ್ಫುಲ್ ಫೋನ್ ಕಂಪನಿ ಆಗಿರೋ ಮೊಟೊರೊಲಾ ಕಂಪನಿ ಮೊಬೈಲ್ ಫೋನ್ಸ್ ಅನ್ನ ತಯಾರಿಸುವ ಮುಂಚೆ ಸ್ಟಾರ್ಟಿಂಗ್ ಅಲ್ಲಿ ಯಾವ ವಸ್ತುವನ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿದ್ರು ಅಂತ ನಿಮ್ಗೆ ಗೊತ್ತಾ? ಹಾಗೂ ಭಾರತದಲ್ಲಿ ಆಗಲಿ ಅಥವಾ ಇನ್ನುಳಿದ ಯಾವುದೇ ದೇಶದಲ್ಲಾಗಲಿ ಶಾಲಾ ಕಾಲೇಜುಗಳಲ್ಲಿ ಪಠ್ಯ ವಸ್ತುವಿಗೆ ಸಂಬಂಧಿಸಿದಂತೆ ಎಕ್ಸಾಮ್ ಕಂಡಕ್ಟ್ ಮಾಡಲಾಗುತ್ತೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿರೋ ಸರ್ವೇ ಸಾಮಾನ್ಯ ಸಂಗತಿ. ಅದು ನೀವು ಯಾವತ್ತಾದ್ರೂ ಡೇಂಜರಸ್ ವೆಪನ್ಸ್ ಯೂಸಿಂಗ್ ಬಗ್ಗೆ ಟ್ರೈನ್ ಮಾಡಿ ಎಕ್ಸಾಮ್ ಕಂಡಕ್ಟ್ ಮಾಡೋ ದೇಶದ ಬಗ್ಗೆ ಕೇಳಿದ್ದೀರಾ? ಮತ್ತು ಬೆಂಕಿ ಮೇಲೆ ನೀರು ಚೆಲ್ಲಿದ್ರೆ ಬೆಂಕಿ ನಿಂತಿ ಹೋಗುತ್ತೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಅದು ನೀವು ಯಾವತ್ತಾದ್ರೂ ನೀರು ಹಾಕಿದ್ರು ಆರಿ ಹೋಗೋದೇ 24/7 ಉರಿಯೋ ಫೈರ್ ಹಿಲ್ ಬಗ್ಗೆ ನಿಮಗೆ ಗೊತ್ತಾ? ಹಾಗೂ Flipkart ಶಾಪಿಂಗ್ ಆ್ಯಪ್ನಲ್ಲಿ ಫಸ್ಟ್ ಆರ್ಡರ್ ಯಾರದ್ದು ಗೊತ್ತಾ? ಮತ್ತು ಈ ವಸ್ತುವನ್ನು ಡೆಲಿವರಿ ಮಾಡಿದ ಡೆಲಿವರಿ ಬಾಯ್ ಯಾರು ಅಂತ ನಿಮಗೆ ಗೊತ್ತಾದ್ರೆ ನೀವು ಖಂಡಿತ ಶಾಕ್ ಆಗ್ತೀರಾ. ಅಷ್ಟೇ ಅಲ್ಲದೆ ಕೇವಲ 10 ಸೆಕೆಂಡ್ಗಳ ಕಾಲ ಒಬ್ಬರಿಗೊಬ್ಬರು ಕಿಸ್ ಮಾಡಿದ್ರೆ ಪರಸ್ಪರ ಅವರಿಬ್ಬರ ಬಾಯಿಂದ ಎಷ್ಟು ಬ್ಯಾಕ್ಟೀರಿಯಾಗಳು ಟ್ರಾನ್ಸ್ಫರ್ ಆಗುತ್ತೆ ಅಂತ ನಿಮ್ಗೆ ಗೊತ್ತಾದ್ರೆ ನೀವು ದಂಗಾಗೋದು ಅಂತ ಪಕ್ಕ. ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಟನ್ ಅಂತ ಒತ್ತಿ. Fact number 1, Motorola company present ಡೇಟಲ್ಲಿ successful mobile manufacturing company ಆಗಿದೆ. ಆದರೆ ಈ ವಿಷಯ ನಿಮಗೆ ಗೊತ್ತಾ ಫ್ರೆಂಡ್ಸ್? ಮೊಟೊರೊಲಾ ಕಂಪನಿ ಮೊದಲಿಗೆ ಆಟೋಮೊಬೈಲ್ಸ್ಗಳಲ್ಲಿ ಅಂದರೆ ಕಾರ್, ಟ್ರಕ್, ವ್ಯಾನ್ಗಳಲ್ಲಿ ಯೂಸ್ ಮಾಡೋ ಸೌಂಡ್ ಬಾಕ್ಸ್ಗಳನ್ನ ರೆಡಿ ಮಾಡ್ತಾ ಇತ್ತಂತೆ. ಆಗ ಆ ಕಂಪನಿಯ ಮೊದಲ ಹೆಸರು ವಿಕ್ಟೋರೋಲಾ ಆಗಿತ್ತು. ಅನಂತರ ಈ ಕಂಪನಿಗೆ ಮರುನಾಮಕರಣ ಮಾಡಿ ಮೊಟೊರೊಲಾ ಅನ್ನೋ ಹೆಸರನ್ನ ಇಡ್ತಾರೆ. ಫ್ಯಾಕ್ಟ್ ನಂಬರ್ 2, ಸಾಮಾನ್ಯವಾಗಿ ಬೆಂಕಿ ಮಿಶ್ರಿತ ಲಾವಾ ಯಾವುದಾದ್ರೂ ಬೆಟ್ಟದಿಂದ ಹೊರ ಚಿಮ್ಮುತ್ತಿದ್ರೆ ಅದನ್ನು ನಾವು ವಾಲ್ಕೆನೋ ಅಂತ ಕರಿತೇವೆ. ಆದರೆ ಅಜರ್ಬೈಜಾನ್ ದೇಶದಲ್ಲಿನ ಅರಣ್ಯದಿಂದ ಕೂಡಿರುವ ಶಾಂತವಾದ ಬೆಟ್ಟದ ಕೆಳಗೂ ಸಹ ಈ ರೀತಿ ಬೆಂಕಿ ದಿನದ 24 ಗಂಟೆಯೂ ಸಹ ಉರಿಯುತ್ತಂತೆ. ಅಷ್ಟೇ ಅಲ್ಲದೆ ಈ ಬೆಂಕಿ ಬೇರೆ ಎಲ್ಲಿಯೂ ಸಹ ಸ್ಪ್ರೆಡ್ ಆಗದೆ ಒಂದೇ ಕಡೆ ನಿಂತು ಉರಿಯುತ್ತಂತೆ. ಆದರೆ ಈ ರೀತಿ ನಿತ್ಯ ಹರಿದ್ವರ್ಣದಿಂದ ಕೂಡಿದ ಬೆಟ್ಟದ ಕೆಳಗೆ ಯಾಕೆ ಬೆಂಕಿ ಉರಿಯುತ್ತಿದೆ ಅನ್ನೋದು ರಿಸರ್ಚರ್ಸ್ಗಳಿಗೂ ಸಹ ತಿಳಿದು ಬಂದಿಲ್ಲ. ಫ್ಯಾಕ್ಟ್ ನಂಬರ್ 3, ಭಾರತದಲ್ಲಿ ಆಗಲಿ ಅಥವಾ ಇನ್ನುಳಿದ ಯಾವುದೇ ದೇಶದಲ್ಲಾಗಲಿ ಶಾಲಾ ಕಾಲೇಜುಗಳಲ್ಲಿ ಲ್ಯಾಂಗ್ವೇಜಸ್ ಮತ್ತು ಸಬ್ಜೆಕ್ಟ್ಗಳ ಎಕ್ಸಾಮ್ ಕಂಡಕ್ಟ್ ಮಾಡೋ ಥರ ವಿಯೆಟ್ನಾಂ ದೇಶದ ಶಾಲಾ ಹಾಗೂ ಕಾಲೇಜುಗಳಲ್ಲಿ ಅಲ್ಲಿನ ಸಿಲೆಬಸ್ಗಳ ಜೊತೆಗೆ ಈ ರೀತಿ ವೆಪನ್ ಯೂಸಿಂಗ್ ಎಕ್ಸಾಮ್ಗಳ ಕಂಡಕ್ಟ್ ಮಾಡ್ತಾರಂತೆ. ಯಾವ ವಿದ್ಯಾರ್ಥಿ ವೆಪನ್ ಯೂಸ್ ಮಾಡೋದು ಗೊತ್ತಿರಲ್ವೋ ಆ ವಿದ್ಯಾರ್ಥಿ ಅನುತ್ತೀರ್ಣ ಎಂದು ನಿರ್ಧರಿಸಿ ಫೇಲ್ ಮಾಡಿ ಮುಂದಿನ ಹಂತದ ತರಗತಿ ಅಕ್ಸೆಪ್ಟ್ ಮಾಡೋದಿಲ್ವಂತೆ. ಮತ್ತು ಆ ವಿದ್ಯಾರ್ಥಿ ಇನ್ನೊಂದು ಬಾರಿ ಎಕ್ಸಾಮ್ಗೆ ಅಟೆಂಡ್ ಮಾಡಿ ಪಾಸ್ ಮಾಡಿದ ನಂತರನೇ ಮುಂದಿನ ಶೈಕ್ಷಣಿಕ ಹಂತಕ್ಕೆ ಕಾಲಿಡಬಹುದಂತೆ. ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಮಾಡೋ ಮುಂಚೆ ನಮ್ಮದೊಂದು ಚಿಕ್ಕ ರಿಕ್ವೆಸ್ಟ್. ನಮ್ಮ ಚಾನಲ್ ಕ್ರಿಯೇಟ್ ಆಗಿ ಇಂದಿಗೆ 2 ವರ್ಷ ಕಳೆದರೂ ಸಹ ಇನ್ನೂ ಕೇವಲ 500 ಸಬ್ಸ್ಕ್ರೈಬರ್ಸ್ ಅನ್ನು ಸಹ ಕಂಪ್ಲೀಟ್ ಮಾಡಿಲ್ಲ. ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಿ please friends. Fact number 4, ಶಾಂತತೆಯ ಸೂತ್ರದ ಮೂಲಕನೇ ಸ್ವಾತಂತ್ರ್ಯ ಪಡೆಯಬೇಕೆಂಬ ಮಹತ್ವಾಕಾಂಕ್ಷೆ ಹೊಂದಿದ ಮಹಾತ್ಮ ಗಾಂಧೀಜಿಯವರ ಬಗ್ಗೆ ಮತ್ತು ಅವರು ನಮ್ಮ ದೇಶದ ರಾಷ್ಟ್ರಪಿತ ಅನ್ನೋ ಸಂಗತಿ ಬಗ್ಗೆ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದರೆ ಗಾಂಧೀಜಿಯವರ ಈ ವೈಯಕ್ತಿಕ ವಿಷಯದ ಬಗ್ಗೆ ನಿಮಗೆ ಗೊತ್ತಾ ಫ್ರೆಂಡ್ಸ್? ಅದೇನಂದ್ರೆ ಮಹಾತ್ಮ ಗಾಂಧಿ ಧರಿಸಿದ್ದ ಕನ್ನಡಕ ಮೇಲ್ನೋಟಕ್ಕೆ ಸಾಮಾನ್ಯವಾದ ಕನ್ನಡಕ ಅಂತ ಅನ್ಸುತ್ತೆ ಅಲ್ವಾ? ಆದ್ರೆ ನಿಮ್ಗೆ ಗೊತ್ತಾ ಫ್ರೆಂಡ್ಸ್, ಗಾಂಧೀಜಿಯವರ ಸ್ಪೆಕ್ಟ್ ಚಿನ್ನದ ಸ್ಪೆಕ್ಟ್ ಅಂತೆ. ಹೌದು, ಅಸಲಿಗೆ ಇಂಡಿಯನ್ ಎಕನಾಮಿಕ್ಸ್ ಟೈಮ್ಸ್ ನ ರಿಪೋರ್ಟ್ಸ್ ನ ಪ್ರಕಾರ ಗಾಂಧೀಜಿಯವರು 24 ಕ್ಯಾರೆಟ್ ಗೋಲ್ಡ್ ಮಿಕ್ಸಿಂಗ್ ಸ್ಪೆಕ್ಟ್ ಅನ್ನ ಧರಿಸಿದಂತೆ. ಅಷ್ಟೇ ಅಲ್ಲದೆ ಗಾಂಧೀಜಿ ಮರಣ ಹೊಂದಿದ ನಂತರ ಈ ಕನ್ನಡಕವನ್ನು ಇಂಗ್ಲೆಂಡಿನಲ್ಲಿ ಹರಾಜಿನಲ್ಲಿಟ್ಟಾಗ ಇದು 2 ಕೋಟಿ 50 ಲಕ್ಷಕ್ಕೆ ಮಾರಾಟವಾಗಿದೆಯಂತೆ. ಈ ವಿಷಯ ನಿಮಗೆ ಮೊದಲು ಗೊತ್ತಿತ್ತಾ? ಗೊತ್ತಿತ್ತು ಅಂದ್ರೆ ಗೊತ್ತಿತ್ತು ಅಂತಾನು, ಇಲ್ಲ ಅಂದ್ರೆ ಇಲ್ಲ ಅಂತಾನು ಕಮೆಂಟ್ ಮಾಡಿ.
Fact number 5, friends, ನೀವು ಒಂದಲ್ಲ ಒಂದು ಬಾರಿ Flipkart online shopping application ಅನ್ನು ಯೂಸ್ ಮಾಡಿ ಇರ್ತೀರಾ ಅಥವಾ ಈ ಅಪ್ಲಿಕೇಶನ್ ಇಂದ ಯಾವುದಾದ್ರೂ ವಸ್ತುಗಳನ್ನು ಆರ್ಡರ್ ಮಾಡಿರಬಹುದು. ಆದ್ರೆ ಈ Flipkart online shopping ಆಪ್ನ ಮೊಟ್ಟ ಮೊದಲ customer ಯಾರಾಗಿದ್ರು ಹಾಗೂ ಅವರು ಯಾವ ವಸ್ತುವನ್ನು ಆರ್ಡರ್ ಮಾಡಿದ್ರು ಅಂತ ನಿಮ್ಗೆ ಗೊತ್ತಾ? ಗೊತ್ತಿಲ್ಲ ಅಂದ್ರೆ ನಾವು ತಿಳಿಸ್ತೇವೆ. ಹೌದು, ಅಸಲಿಗೆ ನಮ್ಮ ಇಂಡಿಯಾದಲ್ಲಿ ನಿರ್ಮಾಣ ಹೊಂದಿದ ಈ Flipkart online shopping ಎಂಬ ಅಪ್ಲಿಕೇಶನ್ ಅಲ್ಲಿ ಮೊಟ್ಟ ಮೊದಲ customer ಇವರೇ ನೋಡಿ. ಹಾಗೂ ಇವರು Living Microsoft to Change the World ಅನ್ನೋ ಬುಕ್ ಅನ್ನು ಆರ್ಡರ್ ಮಾಡಿದ್ರು. ಅಮೇಜಿಂಗ್ ಅಂದ್ರೆ ಈ ಬುಕ್ ಅನ್ನು ಡೆಲಿವರಿ ಮಾಡಿದ ಡೆಲಿವರಿ ಬಾಯ್ ಬೇರೆ ಯಾರು ಅಲ್ಲ, ಈ Flipkart ಕಂಪನಿಯ ಫೌಂಡರ್ ಬನ್ಸೋಲಾ ಅವರು. ಫ್ಯಾಕ್ಟ್ ನಂಬರ್ 6, 1994 ಅಲ್ಲಿ ಸ್ಪೇಸ್ ಕ್ಷೇತ್ರದಲ್ಲಿ ನಮ್ಮ ಟೆಕ್ನಾಲಜಿ ಎಷ್ಟು ಹಿಂದಿತ್ತು ಅನ್ನೋದಕ್ಕೆ ಈ ಇಮೇಜ್ ಸಾಕ್ಷಿ. ಆಗ ನಮ್ಮ ಹತ್ರ ಪ್ಲೂಟೋ ಗ್ರಹದ ಈ ರೀತಿಯಾದ ಬ್ಲರ್ ಇಮೇಜ್ ಇತ್ತು. ಅದೇ ಪ್ರಸ್ತುತ ಅಭಿವೃದ್ಧಿ ಹೊಂದಿದ ಟೆಕ್ನಾಲಜಿಯಿಂದ ಪ್ಲೂಟೋ ಗ್ರಹವನ್ನ ಈ ರೀತಿ ಕ್ಲಿಯರ್ ಆಗಿ ಕಾಣಬಹುದು. ಇದು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋದಿಂದ ನಿಮಗೆ ಅಟ್ಲೀಸ್ಟ್ 1% ನಾಲೆಜ್ ಆದರೂ ಸಿಕ್ಕಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಹಾಗೂ ನಿಮ್ಗೇನಾದರೂ ಪ್ರಶ್ನೆಗಳಿದ್ರೆ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಪ್ರಶ್ನೆಗಳಿಗೆ ಉತ್ತರಿಸಲು ನಾವು ಸದಾ ಸಿದ್ಧ. Thank you for watching friends. Have a good day.